ಅವ್ರಿಗೆ ಇನ್ನೂ ಅಧಿಕಾರದ ದಾಹ ಇಬ್ಬರಲ್ಲೂ ಏನಾರು ಮಾಡಿ ಇವರು ನನಗೆ ಬೇಕು ಅಂತ ಅವರು ಬಿಡೋಕ್ಕೆ ಹೋಗಿಲ್ಲ, ಇವ್ರು ಕಟ್ಕೊಳಕ್ಕಾಗ್ತಾ ಇಲ್ಲ. ಆ ಧರ್ಮ ಸಂಕಟದಲ್ಲಿದ್ದಾರೆ. ನಾವು ಜನಪರವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಅವ್ರಿಗೆ ಟೀಕೆ ಮಾಡೋದಕ್ಕೆ ಯಾವುದೂ ವಿಚಾರ ಇಲ್ಲದೆ ಇರೋದ್ರಿಂದ ಈ ಥರದ್ದು ಮಾತಾಡ್ತಾರೆ.
ಅಲ್ಲ ಸರ್, ಒಂದ್ ಕಡೆ ಮುಸ್ಲಿಂ
ನಾನು ಯಾರಿಗೂ ಸವಾಲು ಮಾಡಲ್ಲ. ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬ ಕೆಲಸ ಮಾಡ್ತೀವಿ. ನಾವೇನು ದೊಡ್ಡ ನಾಯಕರ ತೊಡೆ ತಟ್ಟಕ್ಕೆ ಇಲ್ಲ. ನಾವು ನಮ್ಮ ಕಾರ್ಯಕರ್ತರಿಗೆ ಒಂದಷ್ಟು ಶಕ್ತಿ ತುಂಬ ಪ್ರಯತ್ನ ಮಾಡ್ತೀವಿ ಅಷ್ಟೆ.
ಸರ್, ಈಗ ಬಿಜೆಪಿ ಸರ್ ಮುಸ್ಲಿಂ ಓಲೈಕೆಗೆ ಮುಂದಾಗಿರುವಂತದ್ದು ಸರ್. ಈಗ ಹಬ್ಬದ ಹಿನ್ನೆಲೆಯಲ್ಲಿ ಕಿಟ್ ಕೊಡೋದಕ್ಕೂ ಕೂಡ ಮುಂದಾಗ್ತಾ ಇದೆ ಸರ್.
ನೋಡಿ, ಮೋದಿಯವರು ಎಷ್ಟೋ ಬಾರಿ ಮುಸ್ಲಿಂ ಪರ ಮಾತಾಡ್ತಾರೆ. ಯಾರೂ ಈ ದೇಶದಲ್ಲಿ ಯಾವುದೇ ಸಮಾಜವನ್ನು ಯಾವುದೇ ಧರ್ಮವನ್ನು ನಾವು ಬಿಟ್ಟು ಮಾಡಲಿಕ್ಕಾಗಲ್ಲ. ಬಟ್ ಅದು ನಾವೀಗ 5 ಗ್ಯಾರಂಟಿ ಕೊಡ್ತೀವಿ, ಯಾವ್ದಾರು ಸಮಾಜಕ್ಕೆ ಸೀಮಿತವಾಗಿ ಧರ್ಮಕ್ಕೆ ಸೀಮಿತವಾಗಿ ಕೊಡ್ತೀವಾ? ಮಕ್ಕಳಿಗೆ ಅನೇಕ ಕಾರ್ಯಕ್ರಮಗಳು ಕೊಡ್ತೀವಿ, ಯಾವ್ದಾರ ಈ ಬಡ್ಡಿ ರಹಿತ ಸಾಲ ಕೊಡ್ತೀವಿ ಸೊಸೈಟಿನಲ್ಲಿ, ಯಾವ್ದಾರು ಧರ್ಮ ನೋಡ್ಕೊಡ್ತೀವ? ಸುಮ್ಮನೆ ತೀಟೆಗೋಸ್ಕರ ಮಾಡ್ತಾರೆ BJPಯವರು. ಈಗ ಮೊನ್ನೆ ದೇವೇಗೌಡರು ಕುಮಾರಸ್ವಾಮಿ ಅವರಿಬ್ಬರೂ ನಾವು ಪ್ರತಿಭಟನೆಗೆ ಹೋಗಲ್ಲ 4% ವಿರುದ್ಧವಾಗಿ ಅಂತ ಹೇಳಿದ್ರು. ಏನು ಅವ್ರ ನಿಲುವು? ಮೊನ್ನೆ ಶಾಸಕಾಂಗ ಸಭೆ ಇದು ಕೊಠಡಿಯಿಂದ BJPಯವ್ರ ಜೊತೆ ಬರಲಿಲ್ಲ. ಮೊನ್ನೆ ಹನಿ ಟ್ರ್ಯಾಪಲ್ಲಿ ಬಾವಿಗೆ ಹೋದಾಗ ವಿಜೇಂದ್ರ ಅವರು ಹೋಗಿ ಕರ್ಕೊಂಬಂದರು ಜೊತೆಯಲ್ಲಿ. ಏನಾಗುತ್ತೆ ಅವ್ರಿಗೆ ಇನ್ನೂ ಅಧಿಕಾರದ ದಾಹ ಇಬ್ಬರಲ್ಲೂ ಏನಾರು ಮಾಡಿ ಇವರು ನನಗೆ ಬೇಕು ಅಂತ ಅವರು ಬಿಡೋಕ್ಕೆ ಹೋಗಿಲ್ಲ, ಇವ್ರು ಕಟ್ಕೊಳಕ್ಕಾಗ್ತಾ ಇಲ್ಲ. ಆ ಧರ್ಮ ಸಂಕಟದಲ್ಲಿದ್ದಾರೆ. ನಾವು ಜನಪರವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಅವ್ರಿಗೆ ಟೀಕೆ ಮಾಡೋದಕ್ಕೆ ಯಾವುದೂ ವಿಚಾರ ಇಲ್ಲದೆ ಇರೋದ್ರಿಂದ ಈ ಥರದ್ದು ಮಾತಾಡ್ತಾರೆ.
ಅಲ್ಲ ಸರ್, ಒಂದ್ ಕಡೆ ಮುಸ್ಲಿಂ ಮೀಸಲಾತಿ ವಿಚಾರವಾಗಿ ಬಿಜೆಪಿಯವರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಿದ್ದಾರೆ, ಮತ್ತೊಂದ್ ಕಡೆ ಮುಸ್ಲಿಮರಿಗೆ ಕಿಟ್ ಅನ್ನ ಕೊಡ್ತಿದ್ದಾರೆ. ಈ ಸ್ಟ್ಯಾಂಡ್ ಬಗ್ಗೆ ಏನ್ ಹೇಳ್ತೀರಾ?
ಅದನ್ನೇ ಅವ್ರು ಹೇಳಿದ್ದು, ಹಿಂದೂ ಮುಸ್ಲಿಂ ಅಂದರೆ ಒಂದಷ್ಟು ಜನ ಹಿಂದುತ್ವದ ನಾವು ಸೆಳಿಬೋದೇನೋ ಅನ್ನೋ ಪ್ರಯತ್ನ ಮಾಡ್ತಾರೆ. ಆದರೆ ಮುಸ್ಲಿಮ್ಸ ಇನ್ನೊಂದು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಮುಸ್ಲಿಮ್ ಸಹ ಓಲೈಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿರ್ತಾರೆ. ಬಟ್ ಅವ್ರಿಗೆ ಈ ಡ್ಯುಯಲ್ ಮೈಂಡ್ ಇರ್ತಕ್ಕಂಥವ್ರು. ಸೊ JDS ಅವರು BJPಯವರು ಒಂದೇ ಮೈಂಡ್ ಇದೆ. ನಾವು ಯಾವುದೇ ಸಂದರ್ಭದಲ್ಲಿ ಒಂದೇ ನಿಲುವು, ಇಡೀ ರಾಷ್ಟ್ರದ ಇರ್ತಕ್ಕಂಥ ಪ್ರತಿಯೊಬ್ಬರ ಹಿತವನ್ನು ಕಾಪಾಡ್ತಕ್ಕಂಥದ್ದು ಕಾಂಗ್ರೆಸ್ ಧರ್ಮ.
ಸರ್, ಅದೇ ಕಾಂಗ್ರೆಸ್ ವಿರುದ್ಧ ಮಾತಾಡೋದೇನು ಅಂದ್ರೆ ಮುಸ್ಲಿಂ ಓಲೈಕೆ ಮಾಡ್ಕೊಳಕ್ ಇದನ್ನೆಲ್ಲ ಮಾಡ್ತಾರೆ, ಇವ್ರೇನ್ ಮಾಡ್ತಾರೆ ಸರ್?
ನಾವು ಯಾವುದನ್ನು ಓಲೈಕೆ ಮಾಡೋ ಅವಕಾಶ ಇಲ್ಲ. ಈಗ SC STಗೆ ನಾವು 18% ಹಣವನ್ನು 40,000 ಕೋಟಿಗಿಂತ ಹೆಚ್ಚು ಕೊಡ್ತಾಯಿದ್ದೀವಿ. ಯಾರು ರಾಜ್ಯ ಯಾವುದು ರಾಷ್ಟ್ರ ಮಟ್ಟದಲ್ಲಿ ಕೊಡ್ತಾ ಇಲ್ಲ, ಯಾವ ರಾಜ್ಯ ನಾವು ಓಲೈಕೆ ಮಾಡೋಕ್ಕೆ ಕೊಡ್ತೀವ? ಅವ್ರಿಗೆ ಸಿಗಬೇಕಾದ ಹಕ್ಕನ್ನು ಕೊಟ್ಟಿದ್ದೀವಿ ನಾವು. ಈಗ ರೈತರಿಗೆ ನಾವು ಬಿತ್ತನೆ ಕೊಡ್ತೀವಿ, ಗೊಬ್ಬರ ಕೊಡ್ತೀವಿ, 5 ಲಕ್ಷ ಬಡ್ಡಿ ಇಲ್ಲದೆ ಇರೋ ಸಾಲ ಕೊಡ್ತೀವಿ, ಸಬ್ಸಿಡಿ ಕೊಡ್ತೀವಿ, ರೈತರು ಹೋಲಿಕೆ ಮಾಡ್ಕೊಂಡು ಕೊಡ್ತೀವಿ. ನಮ್ಮ ಕರ್ತವ್ಯ ಅವ್ರಿಗೆ ನಾವು ಬೆಂಬಲಕ್ಕೆ ನಿಲ್ಲಬೇಕಾಗತ್ತೆ, ಅದಕ್ಕೋಸ್ಕರ ಕೊಡ್ತೀವಿ. ಅವ್ರು ಹಂಗೆ ಅನ್ಕೊಂಡ್ರೆ ಏನು ಮಾಡೋಕ್ಕಾಗತ್ತೆ? ಈಗ ಇಲ್ಲಿವರೆಗೆ ಆದಂಥ ಮೀಸಲಾತಿನ ಯಾರಂತೆ ಈ ರಾಷ್ಟ್ರದ ಬಂದಂಥ ಎಲ್ಲ ಸರ್ಕಾರಗಳು ಮೀಸಲಾತಿಯನ್ನು ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವು ಮಾಡಲೇಬೇಕಾಗುತ್ತೆ, ಅದನ್ನು ಮಾಡ್ಕೊಂಬಂದಿದ್ದೀವಿ. ಸುಮ್ಮನೆ ಏನೇನೋ ಒಂದು ಮಾತಾಡ್ತಾರೆ, ಅವ್ರಿಗೆ ವಿಚಾರ ಇಲ್ಲ, ಏನೋ ಒಂದು ಮಾತಾಡ್ತಾರೆ ಬಿಡಿ.
ಅಲ್ಲ ಸರ್, ಈಗ ಮುಸ್ಲಿಮ್ನ ನೆಗ್ಲೆಕ್ಟ್ ಅಥವಾ ಏನಾದ್ರು ಇದ್ ಮಾಡ್ಲಿಲ್ಲ, ಆ ಕಾರಣಕ್ಕೋಸ್ಕರ ಕೊಡ್ತಾ ಇದಾರ ಅಂತ.
ಯಾವ್ದು
ಮುಸ್ಲಿಮ್ನ ನೆಗ್ಲೆಕ್ಟ್ ಮಾಡಬಾರ್ದು ಈಗ ಅನ್ನೋ ಅರಿವಾಗಿದ್ಯಾ ಅಂತ ಅವ್ರಿಗೆ?
ಮುಸ್ಲಿಮ್ಸ್ ಆಗಲಿ ರೈತರನ್ನಾಗಲಿ ಯಾರನ್ನು ನೆಗ್ಲೆಕ್ಟ್ ಮಾಡೋ ಪ್ರಶ್ನೆ ಇಲ್ಲ.
ಅಲ್ಲ, ಬಿಜೆಪಿ ಅವರು ಅರಿವು ಆಗಿದ್ಯಾ?
ಕಾಂಗ್ರೆಸ್ಸು ಎಲ್ಲರನ್ನೂ ಒಟ್ಟಿಗೆ ತಗೊಳೋದು.
ಅಲ್ಲ ಸರ್, ಕಿಟ್ ಕೊಡ್ತಾ ಇದಾರಲ್ಲ ಸರ್,
ಬಿಜೆಪಿಗೆ ಅನಿವಾರ್ಯ ಆಗಿದೆ ಸರ್.
ಹಾಂ,
ಬಿಜೆಪಿ ಅವರು ಮುಸ್ಲಿಮ್ಸ್ಗೆ ಕಿಟ್ ಕೊಡ್ತಾ ಇದಾರೆ ಸರ್, ಆದ್ರೆ ಹುನ್ನಾರ.
BJPಯವ್ರು ಹೇಳಿದ್ನಲ್ಲ, BJPಯವ್ರು ಹುನ್ನಾರ ಏನಪ್ಪ ಅಂದ್ರೆ ನಾವು ಮುಸ್ಲಿಮ್ಸ್ಗೆ ಇದೀವಿ ಅನ್ನೋದು ತೋರಿಸ್ಕೊಳ್ಳೋಕ್ಕೋಸ್ಕರ ಕಿಟ್ಟನ್ನು ಹೊರಗಡೆ ಕೊಡ್ತಾರೆ. ಪಬ್ಲಿಕ್ಕಾಗಿ ಬಂದು ಹೇಳಿದ್ರೆ ಹಿಂದೂಗಳು ನಮಗೆ ಸಪೋರ್ಟ್ ಮಾಡಲ್ಲ ಅಂತ ಹಿಂದತ್ವ ಅಂತಾರೆ. ಅಲ್ಲೋಗಿ ಮುಸ್ಲಿಮ್ಸ್ಗೆ ಸಪೋರ್ಟ್ ಮಾಡ್ತಾರೆ. ಮುಸ್ಲಿಮ್ಸಿಗೆ ಮಂತ್ರಿ ಮಾಡ್ತೀನಿ ಅಂತ ಕರೆದಿರ್ಲಿವೆ, ಮುಸ್ಲಿಮ್ಗೆ MP ಮಾಡ್ತೀನಿ ಅಂತ ಕರೆದಿರ್ಲಿವೆ. ಎಷ್ಟೋ ಎಲ್ಲ ನಡೀತಾರೆ. ಅವರು ಇಂಡೈರೆಕ್ಟಾಗಿ ರಾಜಕಾರಣಕ್ಕೋಸ್ಕರ ಮಾಡ್ತಾರೆ. ನಾವು ರಾಜಕಾರಣ ಬಿಟ್ಟು ಈ ರಾಷ್ಟ್ರದ 130 ಕೋಟಿ ಜನರ ಪರವಾಗಿದ್ದೀವಿ. Thanks.